ಸರ್ಕಾರ ರೂಲ್ಸ್ ಇರೋದು ಐವತ್ತು ಕೆ ಜಿ, ನಮ್ಮ ತಗೋತಿರೋದು ಐವತ್ತೆರಡು ಕೆ ಜಿ. ಆಮೇಲೆ ವೇಸ್ಟ್ ಅಂತ ಒಸಿ ಕೆಳಗೆ ಚೆಲ್ತಾರೆ, ಆಮೇಲೆ ಚೆನ್ನಾಗಿಲ್ಲ ಅಂತ ಹೇಳಿ ದುಡ್ಡನ್ನು ಕೇಳ್ತಾರೆ.
ಈಗ ತಲೆಗೆ ಚೆಲ್ಲಿದ್ದು ರಾಗಿ ಏನು ಮಾಡ್ತಾರಪ್ಪ?
ಅವರೇ ತುಂಬ್ಕೋತಾರೆ ಸರ್.
ಸೈಡ್ಗೆ ಈಗ ರಾಗಿಗೆ ದುಡ್ಡು ಕೇಳೋರು ಯಾರು?
ಹಾಂ, ತುಂಬ್ಕೊಂತಾರೆ ಅಧಿಕಾರಿಗಳು, ಇಲ್ಲಿ ರಾಗಿ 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 ಕೇಂದ್ರದ ಅಧಿಕಾರಿಗಳು.
ಯಾವ ಅಧಿಕಾರಿ? ತೂಕ ಖರೀದಿ ಅಧಿಕಾರಿಗಳು.
ಹಾಂ, ನಮ್ಮದೇ ಸರ್.
ಇದು ರಾಗಿ ನಿಮ್ದ? ಇದು
ಎಷ್ಟು ಚೀಲ ತಂದಿದ್ಯಪ್ಪ?
ಎಷ್ಟು ಚೀಲ ತಂದಿದ್ಯಾ ಈಗ?
ಸರ್, ಈ ಎರಡು ಜನದ ಇಲ್ಲಿ ಒಟ್ಟಿಗೆ ತಂದಿದೆ ಒಂದೇ ಗಾಡೀಲಿ.
ಹಾಂ ಹಾಂ ನಲ್ವತ್ತು ಕ್ವಿಂಟಲ್ಲು.
ಈಗ ನಲ್ವತ್ತು ಕ್ವಿಂಟಲ್ ಅವೆ ಸರ್. ಇದು ನಲ್ವತ್ತು ಪ್ಲಸ್ ಅಲ್ಲೊಂದು ಆರು ಕ್ವಿಂಟಲ್.
ಈಗ ಅಲ್ಲ ರಾಗಿ ತೂಕ ಹಾಕಿದ್ದಾರೆ ನಿಮ್ದಾ?
ಹಾಂ, ತೂಕ ಹಾಕ್ಯಾರ ಸರ್.
ಎಷ್ಟು ಕೆ ಜಿ ಬಂದಿದೆ?
ಐವತ್ತೆರಡುವರೆ ಕೆ ಜಿ.
ನೀವು ತಂದಿದ್ದು ಎಷ್ಟು ಕೆ ಜಿ?
ನಾವು ಐವತ್ತು ಐವತ್ತೆರಡು ಕೆ ಜಿ, ಈಗ ತೂಕ ಆಗಿರೋದು ಐವತ್ತು ಕೆ ಜಿ. ಐವತ್ತು ಐವತ್ತೊಂದು ಹಿಂಗೆ ತೂಕ ಆಗಿರೋದು.
ಐವತ್ತು ಐವತ್ತೊಂದುವರೆ ಕೆ ಜಿ.
ಹಾಂ, ಇನ್ನು ಒಂದೊಂದು ಕೆ ಜಿ ಚೆಲ್ಲಾಕಾರ.
ಒಂದೊಂದು ಕೆ ಜಿ ಚೆಲ್ತಾರ್ಯಾರು ಯಾರು?
ಹಾಂ, ಇಲ್ಲಿಗೆ ತುಂಬ್ಕೊಳ್ಳೋರು.
ಚೆಲ್ತಾರ್ಯಾರು ಯಾರು? ಲೇಬರು.
ಹಾಂ,
ಅವ್ರು ತುಂಬಲಿಕ್ಕೆ ಯಾರು ಇದು ಮಾಡಿರೋರು? ಅವ್ರನ್ನ ಅಪಾಯಿಂಟ್ ಮಾಡಿರೋರು ಇಲ್ಲಿ ಅಧಿಕಾರಿಗಳು ನೇಮಕ ಮಾಡಿದಾರಾ?
ಯಾರು ಗೊತ್ತಿಲ್ಲ ಸರ್. ಅಧಿಕಾರಿಗಳು ಮಾಡ್ತಾರೆ ಸರ್.
ತುಂಬೋರು ಯಾರಿದ್ದಾರೆ? ಇದು ನಿನ್ನ ರಾಗಿನಾ? ಎಷ್ಟು ಚೀಲ ಐತೆ ತೋರ್ಸು ಇಲ್ಲಿ.
ಹಾಂ ಸರ್, ನಮ್ಮ ಸರ್ ಇಲ್ಲೇ ಐತೆ ಸರ್, ಇಲ್ಲೇ.
ಎಷ್ಟು ನಿಮ್ದೆಯಾ?
ಈ ಕಡೆಗೆ ಬರಪ್ಪ.
ಈಗೇನು ರೈಟ್ ಹಾಕಿದ್ರೆ ಈಗ?
ಹೊಲಿಯಕ್ಕೆ ಚೀಲ ಎತ್ತಕ್ಕೆ
ಚೀಲಕ್ಕೆ ಸೀಲ್ ಹೊಡೆಯಕ್ಕೆ ಎರಡು ರೂಪಾಯಿ ಒಂದು ಚೀಲಕ್ಕೆ.
ಸಿ ನೀವೇ ಕೊಡಬೇಕು.
ಚೀಲ ಹೊಡೆಯೋದು ಅಲ್ಲೇ ತೋರಿಸಿ ಸರ್ ಇಲ್ಲಿ ಇಪ್ಪ
ಸೀಲ್ ಹೊಡಿಯೋಕ್ಕೆ ಸೀಲ್ ಹೊಡಿಯೋಕ್ಕೆ ರೈತರ ದುಡ್ಡು ಕೊಡಬೇಕು.
ಚೀಲದ ಮೇಲೆ ಚೀಲ ಮತ್ತೆ ಚೀಲ ಹೊಲಿಯಕ್ಕುವೆ.
ಸರಿ.
ತಾಲೂಕು ಇಲ್ಲಿ ರಾಗಿ ರಾಗಿ ಕೇಂದ್ರಕ್ಕೆ ರಾಗಿ ಬಿಡೋಕೆ ಬಂದಿದ್ವಿ. ಇಲ್ಲಿ ಒಂದು ಸ್ವಲ್ಪ ರಾಗಿ ಐವತ್ತ ಎರಡೂವರೆ ಕೆ ಜಿ ತತ್ತೀವಿ, ಐವತ್ಮೂರು ಕೆ ಜಿ ಹೆಚ್ಚು ಕಡಿಮೆ ಐವತ್ಮೂರು ಕೆ ಜಿ ತತ್ತೀವಿ. ಈಗ ಐವತ್ತು ಕೆ ಜಿ ಲೆಕ್ಕ ಹಾಕತ್ತಾರೆ, ವೇಸ್ಟ್ ಎಲ್ಲ ತುಂಬ್ಕೋತಾರೆ. ಮತ್ತು ಇಲ್ಲಿ ಈಗ ರಾಗಿ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇವರೇ ತುಂಬ್ಕೋತಾರೆ, ನಮಗೆ ಕೊಡಲ್ಲ.
ವೇಸ್ಟ್ ಯಾರು ತುಂಬ್ಕೋತಾರೆ?
ಒಂದು ಒಂದು ಕಾಳನ್ನ ಯಾರಿಗೂ ರೈತರು ಹೆಚ್ಚಾದ್ರೂ ಬೇಕಾದ್ರೆ ರಾಗಿ ತೂಕ ಹಾಕಿ ಹೆಚ್ಚಾಗಿದ್ರು ಯಾವುದೇ ಒಂದು ಕಾಳನ್ನು ರೈತರು ಕೊಡಲ್ಲ ರಕ್ತ ಇದು ರಾಗಿನ. ಮತ್ತೆ ಇವತ್ತೇ ಈಗ ರಾಗಿ ಅಂದ್ರೆ ಚೆನ್ನಾಗಿಲ್ಲ, ಚೆನ್ನಾಗಿದ್ರು ಬನ್ನಿ ಸರ್ ತೋರಿಸ್ತೀವಿ ಅಲ್ಲಿ ರಾಗಿನ, ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀವಿ. ಅದಕ್ಕೆ ರಾಗಿ ಚೆನ್ನಾಗಿಲ್ಲ ಅಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಕೊಡಿ ಆಮೇಲೆ ತುಂಬ್ಕೋತೀವಿ ಅಂತ ಹೇಳೋರೆ ಕೇಳೋರು
ಯಾರು ಕೇಳೋರು?
ಯಾರು ಕೇಳ್ತಾರೋ?
ಅಧಿಕಾರಿಗಳು ಅಧಿಕಾರಿಗಳು.
ಅಧಿಕಾರಿಗಳು.
ಬಂಧುಗಳೇ, ಈ ದಿನ ಹೊಳೆನರಸೀಪುರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸುಮಾರು ಇನ್ನೂರಿಂದ ಮುನ್ನೂರು ಜನ ರೈತರು ತಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳಿಗಾಗಿ ಮತ್ತು ದಿನ ಬಳದ ಮನೆ ಮನೆ ಬಳಕೆಯ ಖರ್ಚಿಗಾಗಿ ಮತ್ತು ಜೀವನ ಉಪಯೋಗ ನಡೆಸಲಿಕ್ಕಾಗಿ ಅವರು ಇಡೀ ವರ್ಷ ಪೂರ್ತಿ ಹಗಲು ರಾತ್ರಿ ಹೆಂಡತಿ ಮಕ್ಕಳು ಮನೆ ಮಂದಿ ಕೂಲಿ ನಾಲಿ ಕೊಟ್ಟು ಬೇಳೆ ಕಾದು ಬೆಳೆದಂತ ರಾಗಿನ ಏನೋ ಒಂದು ಒಳ್ಳೆ ದಿನ ನಮಗೆ ಕಷ್ಟಕ್ಕಾಗ್ತದೆ ಅಂತ ಇಟ್ಕೊಂಡಿರ್ತಾರೆ. ಅಂತ ರಾಗಿನ ಇಲ್ಲಿ ಶುದ್ಧವಾದ ರಾಗಿನ ಚಿನ್ನದಂತೆ ಪುಟವಾಗಿರೋ ರಾಗಿನ ತಂದ್ರೆ ಇಲ್ಲಿ ಒಬ್ಬ ಖರೀದಿ ಆಫೀಸರ್, ಅವನ ಹೆಸರೇನಪ್ಪ?
ಖರೀದಿ ಆಫೀಸರ್ ಹೆಸರು?
ಆ ಖರೀದಿ ಆಫೀಸರು ನೀನು ಒಂದ್ ನಿನ್ನ ಗಾಡಿ ಬಿಡ್ಬೇಕು ಅಂದ್ರೆ ಐದ್ ಸಾವಿರ ಕೊಡು, ಒಂದ್ ಚೀಲ ಚೀಲ ಹೊಡಿಬೇಕು ಅಂದ್ರೆ ಇಪ್ಪತ್ತು ರೂಪಾಯಿ ಕೊಡು, ಮತ್ತೆ ಹೊಲಿಯಕ್ಕೆ ಇನ್ನೂರು ರೂಪಾಯಿ ಕೊಡು, ಮತ್ತೆ ತುಂಬಾಕ್ ಒಂದ್ ಸಾವಿರ ಕೊಡು ಅಂತ ಹೇಳಿ ದಂಧೆ ಮಾಡ್ತಾ ಇದ್ದಾನೆ. ಇದಕ್ಕೆ ತಾಲೂಕು ಆಡಳಿತ ನೇರ ಕಾರಣ ಆಗಿದೆ. ಇದರಲ್ಲಿ ಎಲ್ಲ ತಾಲೂಕು ಆಡಳಿತ ಎಲ್ಲರಿಗೂ ಸೇರಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಶರೀಕಾಗಿದ್ದಾರೆ. ಜೊತೆಗೆ ಈ ದಿನ ಏನು ರೈತರಿಗೆ ಕಷ್ಟ ಇದೆ ಅದನ್ನ ಇಲ್ಲಿ ತಾಲೂಕು ಆಡಳಿತ ಬಂದು ಕೇಳಿಲ್ಲ. ಜೊತೆಗೆ ಏನು ರೈತರು ರಾತ್ರಿ ನಾಲ್ಕು ಗಂಟೆಗೆ ಬಂದು ಹೊಟ್ಟೆಗೆ ಊಟ ಇಲ್ಲದೆ ತಿಂಡಿ ಇಲ್ಲದೆ ಅವ್ರು ನಿದ್ದೆ ಕಟ್ಕೊಂಡು ಬಂದಿದ್ದಾರೆ ಭಾರಿ ಒಳನ್ಸ್ಬಿಡ್ದು ದೂರ ದೂರದ ಊರಿಂದ.
ಅವ್ರಿಗೆ ಇಲ್ಲಿ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ತಿಂಡಿ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ. ಜೊತೆಗೆ ಇಲ್ಲಿ ಗೂಂಡಾಗಳು ಇಟ್ಕೊಂಡು ರೌಡಿಸಮ್ ಮಾಡ್ತಾ ಇದ್ದಾನೆ ಯಾರೋ ಸೇಲ್ ಆಫೀಸರ್ ಇಲ್ಲಿ. ಇದನ್ನ ಕೂಗಾಳಿತ ದೂರದಲ್ಲಿರೋ ಟೌನ್ ಸ್ಟೇಷನ್ ಇದೆ, ಕೂಗಾಳಿತ ದೂರದಲ್ಲಿ ತಾಲೂಕು ಕಚೇರಿ ಇದೆ, ಚಾಲುಕ್ಯ ತಾಲೂಕು ಕೂಗಾಳಿತ ದೂರದಲ್ಲಿ ತಹಶೀಲ್ದಾರ್ ಮನೆ ಹೋಮ್ ಆಫೀಸ್ ಇದೆ. ಇಷ್ಟೆಲ್ಲ ಇದ್ರು ಹಗಲು ದರೋಡೆ ನಡೆಸ್ತಾ ಇದಾರೆ. ಇವತ್ತು ದಿನಾಂಕ ದಿನಾಂಕ ಇವತ್ತು ಇಪ್ಪತ್ತ ನಾಲ್ಕು, ಇವ್ರು ಇಪ್ಪತ್ತೊಂದರ ನೈಟ್ ಬಂದಿರೋದು,
ಆಗಿದ್ದು ಇಪ್ಪತ್ತೆರಡನೇ ತಾರೀಕು ಸೇಲಾಪಕರ ಆಗಿದ್ದು ನಾಲ್ಕು
ನೋಡಪ್ಪ,
ಇಪ್ಪತ್ತೊಂದರ ನೈಟ್ ಬಂದಿರೋದು ಇವರು ಇವರು ಇಪ್ಪತ್ತೊಂದು ನೈಟ್ ಬಂದಿರೋದು.
ನೋಡಿ.
ಮೂಲಭೂತ ಸೌಕರ್ಯಗಳೇ ಇಲ್ಲ.
ಇಲ್ಲ, ಆರ್ I ಇಲಾಖೆ ನಿರೀಕ್ಷಕರು ಸರಿಯಾದ ಕ್ರಮ ಕೈಗೊಂಡಿಲ್ಲ, ನೋಡಲ್ ಆಫೀಸರ್ ಇಲ್ಲ, ಅವನಾರ ಖರೀದಿ ಆಫೀಸರ್ ಅಂತ ಅವನ ಐಡೆಂಟಿ ಕಾರ್ಡ್ ಇಲ್ಲ, ಅವನ ಜೊತೆಗೆ ಎರಡು ಚೀಲಗಳು ಇಟ್ಕೊಂಡವನೆ.
ರೌಡಿಗಳ ನಾವು ತಿರ್ಗಾ ಆಧಾರನೇ ಇಲ್ಲ ಅವ್ರ ಹತ್ರ.
ಏನೋ ಇದು ವ್ಯವಸ್ಥೆ? ಹೊಳೆನರಸೀಪುರದ ಹೊಳೆನರಸೀಪುರದ ರೈತರು ಕ್ರಾಂತಿ ಹೇಳೋ ಮುನ್ನ ಇವ್ರು ಜಾಗೃತಿ ಆಗ್ಲಿಲ್ಲ ಅಂದ್ರೆ ಮುಂದುವರೆದ ಭಾಗನ ರೈತರ ಜೊತೆ ಸೇರ್ಕೊಂಡು ನಾವೆಲ್ಲ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಹಾ, ನಿಮ್ಮದೇ ಆಗ್ಯದೆ, ನಿಮ್ಮದೇ ಆಗ್ಯದೆ.